Hello guys, India versus South Africa second test ಈಗ ಕೇಪ್ಟೌನ್ನಲ್ಲಿ ಆರಂಭವಾಗಿದೆ. ಈ ಒಂದು ಟೆಸ್ಟ್ನ ಮೊದಲ ಸೆಷನ್ ಕೂಡ ಈಗ ಮುಕ್ತಾಯಿತು. ಬಟ್ ನಮ್ಮ ಟೀಮ್ ಇಂಡಿಯಾ ಕೇವಲ 23.5 ಓವರ್ಗೆ ಸೌತ್ ಆಫ್ರಿಕಾ ತಂಡವನ್ನು 55 ರನ್ಗೆ ಆಲ್ಔಟ್ ಮಾಡಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ವಿಶ್ವ ದಾಖಲೆ ಬರೆದಿದೆ. ಅಂದರೆ ಸೆಷನ್ಗೂ ಮುನ್ನ ಈಗ ಸೌತ್ ಆಫ್ರಿಕಾ ತಂಡವನ್ನು ನಾವು ಕಡಿಮೆ ಮೊತ್ತಕ್ಕೆ ಆಲ್ಔಟ್ ಮಾಡಿದ್ವಿ. ಅಂದರೆ ಇದು ಐತಿಹಾಸಿಕ ವಿಶ್ವ ದಾಖಲೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಸೌತ್ ಆಫ್ರಿಕಾ ತಂಡವನ್ನು ನಾವು ಇದೀಗ 55 ರನ್ಗೆ ಆಲ್ಔಟ್ ಮಾಡಿ ಸೌತ್ ಆಫ್ರಿಕಾ ತಂಡವನ್ನು ಕಡಿಮೆ ಮೊತ್ತಕ್ಕೆ ಆಲ್ಔಟ್ ಮಾಡಿದ ತಂಡ ಆಯಿತು. ಬಟ್ ಇದೇ ಸೌತ್ ಆಫ್ರಿಕಾ ತಂಡ 2018ರಲ್ಲಿ ಶ್ರೀಲಂಕಾ ವಿರುದ್ಧ 73 ರನ್ಗೆ ಆಲ್ಔಟ್ ಆಗಿತ್ತು. ಇನ್ನು 2015ರಲ್ಲಿ ಟೀಮ್ ಇಂಡಿಯಾ ವಿರುದ್ಧ ನಾಗ್ಪುರ್ನಲ್ಲಿ 79 ರನ್ಗೆ ಆಲ್ಔಟ್ ಆಗಿತ್ತು. ಇನ್ನು ಇಂಗ್ಲೆಂಡ್ ವಿರುದ್ಧ 2016ರಲ್ಲಿ ಜೊಹಾನ್ಸ್ಬರ್ಗ್ನಲ್ಲಿ 83 ರನ್ಗೆ ಸೌತ್ ಆಫ್ರಿಕಾ ತಂಡ ಆಲ್ಔಟ್ ಆಗಿತ್ತು. ಇನ್ನು ಕೊನೆಯದಾಗಿ ನಮ್ಮ ಟೀಮ್ ಇಂಡಿಯಾ 2006ರಲ್ಲಿ ಸೌತ್ ಆಫ್ರಿಕಾ ತಂಡವನ್ನು ಅದೇ ಜೊಹಾನ್ಸ್ಬರ್ಗ್ನಲ್ಲಿ 84ಕ್ಕೆ ಆಲ್ಔಟ್ ಮಾಡಿದ್ವಿ. ಈಗ ಮತ್ತೊಮ್ಮೆ ನಾವು 55ಕ್ಕೆ ಆಲ್ಔಟ್ ಮಾಡುವ ಮುನ್ನ ಟೀಮ್ ಇಂಡಿಯಾ ಹೊಸ ದಾಖಲೆ ಬರೆದಿದೆ. ಇನ್ನು ಮೊಹಮ್ಮದ್ ಸಿರಾಜ್ 6 ವಿಕೆಟ್ ಪಡೆದರೆ ಬುಮ್ರಾ ಕೂಡ 1 ವಿಕೆಟ್ ಪಡೆದರು. ಇನ್ನು mukesh Kumar ಡೆಬ್ಯೂ ಆಟಗಾರ 2 ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ ಸಿರಾಜ್ ದಾಳಿಗೆ ಸೌತ್ ಆಫ್ರಿಕಾ ತಂಡ ತತ್ತರಿಸಿ ಹೋಗಿದೆ ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾನವರು ಈಗ ಬ್ಯಾಟಿಂಗ್ ಮಾಡ್ತಾರೆ, ಬಟ್ ಎಷ್ಟು ರನ್ ಹೊಡಿತಾರೆ ಅಂತ ನಾವು ಕಾದು ನೋಡಬೇಕು. ಏಕೆಂದರೆ 400+ ರನ್ ಹೊಡೆದ್ರೆ ನಾವು ಇವರಿಗೆ ಈಗ ಲೀಡ್ ಕೊಟ್ಟು ಅದೇ ಸೌತ್ ಆಫ್ರಿಕಾ ತಂಡವನ್ನು ಇನ್ನಿಂಗ್ಸ್ ಮತ್ತು ರನ್ಸ್ನಿಂದ ಗೆಲ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಯಾವ ರೀತಿಗೆ ಲೆಕ್ಕಾಚಾರ ಹಾಕತ್ತಂತ ನೋಡಬೇಕು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಈ ಒಂದು ಟೆಸ್ಟ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲವೋ ಎಂಬ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. Thank you.